Vijayanagara ಜಿಲ್ಲೆ 22ನೇ ವಾರ್ಡ್ ಗವಿಸಿದ್ದೇಶ್ವರ ನಗರ ಜಮುನಾಥ್ ರೋಡ್ ಸುಮಾರು 20 ವರ್ಷಗಳಿಂದ ರೋಡು ಚರಂಡಿ ಕಾಮಗಾರಿ ಕೆಲಸ ಆಗಿರುವುದಿಲ್ಲ. ಸ್ಥಳೀಯ ಮುಖಂಡರು ಮಾಧ್ಯಮದ ಮೂಲಕ ಸುದ್ದಿಯನ್ನ ತಿಳಿಸಿದರು. ತಕ್ಷಣ ಮಾಧ್ಯಮ ಮಿತ್ರರು ಸ್ಥಳಕ್ಕೆ ಶಾಸಕರನ್ನ ಭೇಟಿ ನೀಡಿಸಿದ್ರು. ಜಿಲ್ಲಾ ನಗರ ಅಭಿವೃದ್ಧಿ ಅಧಿಕಾರಿಗಳು, ನಗರಸಭೆ ಕಮಿಷನರ್ ಇಂಜಿನಿಯರ್ ಭಾರತಿ ಮೇಡಂ ಬಡವಲಿ, ಮಾಜಿ ಸದಸ್ಯರು ಹಾಗೂ ವಾರ್ಡ್ನ ಸದಸ್ಯರು ಶೇಖ್ ವಲಿ, ಎಂಡಿ ಜಾಕೀರ್, ಸಮಾಜ ಸೇವಕ ವಾರ್ಡ್ನ ಮುಖಂಡರು ಖಾದರ್ ವಲಿ, ಹಿರಿಯ ಮುಖಂಡರು ಬಾಬು ಸಾಬ್ ನಿಜಾಂ ಕಾಂಗ್ರೆಸ್ ಇವರ ಮೂಲಕ ಪಕ್ಷದ ಸದಸ್ಯರು ಸಬ್ಬೀರ್, ಸವಿಲ್, ಸಮೀರ್ ಇವರೆಲ್ಲರೂ ಎಲೆಕ್ಷನ್ ಭಾಷಾ ಶಬ್ಬೀರ್ ಅಹಮದ್, ಶಿಶಿನಾಳ ಶರೀಫ್ ಮಾಧ್ಯಮದವರಿಗೆ ಕರೆ ಮಾಡಿ ದೂರನ್ನ ನೀಡಿದ್ರು. ಸುಮಾರು 20 ವರ್ಷಗಳಿಂದ ನಮ್ಮ ವಾರ್ಡ್ನ ಕಾಮಗಾರಿ ಕೆಲಸಗಳು ಆಗಿರುವುದಿಲ್ಲ. ತಾವು ದಯಮಾಡಿ ಸ್ಥಳೀಯ ಶಾಸಕರ ಗಮನಕ್ಕೆ ತೆಗೆದುಕೊಂಡು ಬನ್ನಿ ಸಾರ್ ಎಂದು ತಿಳಿಸಿದರು. ಶಾಸಕರು ಸ್ಥಳಕ್ಕೆ ಕರೆ ಮಾಡಿ ಕರೆಸಿ ವಾರ್ಡ್ನ ಮುಖಂಡರ ಮೂಲಕ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಿ ತಕ್ಷಣ ನಮ್ಮ ಸ್ಥಳೀಯ ಶಾಸಕರಾದ HR ಗವಿಯಪ್ಪನವರು ಇನ್ನು ಮುಂದೆ 6 ತಿಂಗಳಲ್ಲಿ ಕಾಮಗಾರಿ ಕೆಲಸವನ್ನ ಕಾರ್ಯರೂಪಕ್ಕೆ ತರುತ್ತೇನೆ ಎಂದು ಭರವಸೆ ನೀಡಿದ್ರು. ಇನ್ನು ಮುಂದೆ 6 ತಿಂಗಳಲ್ಲಿ ಕಾಮಗಾರಿ ಕೆಲಸವನ್ನ ಕಾರ್ಯರೂಪಕ್ಕೆ ತರುತ್ತೇನೆ ಎಂದು ಭರವಸೆ ನೀಡಿದ್ದರು. ನುಡಿದಂತೆ ನಡೆದುಕೊಂಡರು. ಗವಿಸಿದ್ದೇಶ್ವರ ನಗರದಲ್ಲಿ ನಿನ್ನೆ ಭೂಮಿ ಪೂಜೆಯನ್ನ ಮಾಡಿದ್ರು. ಈ ಪೂಜೆಗೆ ಆಗಮಿಸಿದಂತಹ ಸ್ಥಳೀಯ ಶಾಸಕರು HR ಗವಪ್ಪನವರು, ವಾರ್ಡ್ನ ಸದಸ್ಯರು ಶಕ್ಷವಲಿ, ಸಮಾಜ ಸೇವಕ MD Zakir, ಮಾಜಿ ಕೌಸರ್ ಸೋಮಪ್ಪ, ಸ್ಥಳೀಯ ಮುಖಂಡರು ಖಾದರ್ ವಲಿ ನಿಜಾಂ, ಎಂ ಶಿಶುನಾಳ ಶರೀಫ್ ಗಿಂಡಿ, ಮಂಜುನಾಥ್ ರವರು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಇವರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರು. Bureau report M Shishunala Sharif, Vijayanagara. ನಿರಂತರ ವೀಕ್ಷಿಸುತ್ತೀರಿ Kanaka TV Kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಇದ್ದವರು ಕೂಡಲೇ ನಮ್ಮ Kanaka TV Kannada ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ಮಾಡಿದ್ರೆ ಅವು 2 ಸತಿ ಫೇಲ್ ಆಗೈತೆ ಅಂತ ಹೇಳಿ, 3 ಸತಿ.
ಹೌದ್ರಾ? ಹ್ಞೂ ಮೇಡಮ್.